ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ 2025ರ ಒಂದು ವರ್ಷದಲ್ಲಿ ಯಾವ ದಿನಾಂಕದಲ್ಲಿ ಯಾವ ವಾರಗಳಲ್ಲಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳು ಇವೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 2025ರ ಜನವರಿ 13ನೇ ತಾರೀಕು ಸೋಮವಾರ ಬನದ ಹುಣ್ಣಿಮೆ ಅಥವಾ ಪೌಷ್ಯ ಹುಣ್ಣಿಮೆ ಇದೆ. ಮತ್ತು ಜನವರಿ 29 ಬುಧವಾರ ಅವರಾತ್ರಿ ಅಮಾವಾಸ್ಯೆ ಅಥವಾ ಮಾಘ ಅಮಾವಾಸ್ಯೆ ಇದೆ. ಫೆಬ್ರವರಿ 12 ಬುಧವಾರ ಭಾರತ ಹುಣ್ಣಿಮೆ ಇದೆ. ಮತ್ತು ಫೆಬ್ರವರಿ 27 ಗುರುವಾರ ಶಿವರಾತ್ರಿ ಅಮಾವಾಸ್ಯೆ ಅಥವಾ ಫಾಲ್ಗುಣ ಅಮಾವಾಸ್ಯೆ ಇದೆ. ಮಾರ್ಚ್ 14, 2025 ಶುಕ್ರವಾರ ಹೋಳಿ ಹುಣ್ಣಿಮೆ ಇರುತ್ತೆ. ಮಾರ್ಚ್ 29 ಶನಿವಾರ ಯುಗಾದಿ ಅಮಾವಾಸ್ಯೆ ಅಥವಾ ಚೈತ್ರ ಅಮಾವಾಸ್ಯೆ ಇದೆ. ಏಪ್ರಿಲ್ 12, 2025 ಶನಿವಾರ ದವನದ ಹುಣ್ಣಿಮೆ ಅಥವಾ ಚೈತ್ರ ಹುಣ್ಣಿಮೆ ಇರುತ್ತೆ. ಏಪ್ರಿಲ್ 27 ಭಾನುವಾರ ಅಕ್ಷಯ ಅಮಾವಾಸ್ಯೆ ಅಥವಾ ವೈಶಾಖ ಅಮಾವಾಸ್ಯೆ ಇದೆ. ಮೇ 12 ಸೋಮವಾರ ಹಾಗಿ ಹುಣ್ಣಿಮೆ ಅಥವಾ ಬುದ್ಧ ಪೌರ್ಣಮಿ ಅಥವಾ ವೈಶಾಖ ಹುಣ್ಣಿಮೆ ಇದೆ. ಮೇ 27 ಮಂಗಳವಾರ ಬಾದಾಮಿ ಅಮಾವಾಸ್ಯೆ ಅಥವಾ ಜ್ಯೇಷ್ಠ ಅಮಾವಾಸ್ಯೆ ಇದೆ. ಜೂನ್ 11 ಬುಧವಾರ ಕಾರ ಹುಣ್ಣಿಮೆ ಅಥವಾ ಜ್ಯೇಷ್ಠ ಹುಣ್ಣಿಮೆ ಇರುತ್ತೆ. ಜೂನ್ 25, 2025 ಬುಧವಾರ ಮಣ್ಣೆತ್ತಿನ ಅಮಾವಾಸ್ಯೆ ಅಥವಾ ಆಷಾಢ ಅಮಾವಾಸ್ಯೆ ಇದೆ. ಜುಲೈ 10 ಗುರುವಾರ ಗುರು ಅಥವಾ ವ್ಯಾಸ ಅಥವಾ ಆಷಾಢ ಹುಣ್ಣಿಮೆ ಇದೆ. ಜುಲೈ 24, 2025 ಭೀಮನ ಅಮಾವಾಸ್ಯೆ ಅಥವಾ ಶ್ರಾವಣ ಅಮಾವಾಸ್ಯೆ ಇದೆ. ಆಗಸ್ಟ್ 9 ಶನಿವಾರ ನೂಲು ಹುಣ್ಣಿಮೆ ಅಥವಾ ಶ್ರಾವಣ ಹುಣ್ಣಿಮೆ ಇದೆ. ಆಗಸ್ಟ್ 23 ಬೆನಕನ ಅಮಾವಾಸ್ಯೆ ಅಥವಾ ಭಾದ್ರಪದ ಅಮಾವಾಸ್ಯೆ ಇದೆ. ಸೆಪ್ಟೆಂಬರ್ 7 ಭಾನುವಾರ ಅನಂತನ ಹುಣ್ಣಿಮೆ ಅಥವಾ ಭಾದ್ರಪದ ಹುಣ್ಣಿಮೆ ಇದೆ. ಸೆಪ್ಟೆಂಬರ್ 21, 2025 ಮಹಾಲಯ ಅಮಾವಾಸ್ಯೆ ಇದೆ. ಅಕ್ಟೋಬರ್ 7 ಮಂಗಳವಾರ ಸೀಗೆ ಹುಣ್ಣಿಮೆ ಅಥವಾ ಅಶ್ವಿನಿ ಹುಣ್ಣಿಮೆ ಇದೆ. ಅಕ್ಟೋಬರ್ 21 ದೀಪಾವಳಿ ಅಮಾವಾಸ್ಯೆ ಅಥವಾ ಕಾರ್ತಿಕ ಅಮಾವಾಸ್ಯೆ ಇರುತ್ತೆ. ನವೆಂಬರ್ 5, 2025 ಬುಧವಾರ ಗೌರಿ ಹುಣ್ಣಿಮೆ ಅಥವಾ ಕಾರ್ತಿಕ ಹುಣ್ಣಿಮೆ ಇದೆ. ನವೆಂಬರ್ 20, 2025 ಚಟ್ಟಿ ಅಮಾವಾಸ್ಯೆ ಅಥವಾ ಮಾರ್ಗಶಿರ ಅಮಾವಾಸ್ಯೆ ಇದೆ. ಡಿಸೆಂಬರ್ 4 ಗುರುವಾರ ಹೊಸ್ತಿಲ ಹುಣ್ಣಿಮೆ ಅಥವಾ ಮಾರ್ಗಶಿರ ಹುಣ್ಣಿಮೆ ಇದೆ. ಡಿಸೆಂಬರ್ 19, 2025 ಶುಕ್ರವಾರ ಎಳ್ಳು ಅಮಾವಾಸ್ಯೆ ಅಥವಾ ಪೌಷ್ಯ ಅಮಾವಾಸ್ಯೆ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, 2025ರ ವರ್ಷದಲ್ಲಿ ಯಾವ ವಾರ ಮತ್ತು ಯಾವ ದಿನಾಂಕದಲ್ಲಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳ ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.